ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಶಾಶ್ವತ ನೀರಾವರಿಯನ್ನು ಕೂಡಲೇ ಮುಗಿಸುವಂತೆ ಒತ್ತಾಯ. 35,000 ಕೋಟಿ ರೂಗಳ ಎತ್ತಿನಹೊಳೆ ಯೋಜನೆ ರಾಜಕಾರಣಿಗಳ ನಿರ್ಲಕ್ಷ್ಯದಿಂದ ವಿಳಂಬವಾಗುತ್ತಿದ್ದು, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಅವಳಿ ಜಿಲ್ಲೆಗಳಿಗೆ ನೀರಾವರಿಯಿಂದ ತುಂಬ ತೊಂದರೆಯಾಗುತ್ತಿದೆ ಎಂದು ಬಯಲುಸೀಮೆ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಕೆ. ನಾರಾಯಣಗೌಡ ಹೇಳಿದರು. ಕೋಲಾರದಲ್ಲಿ ಮಾತನಾಡಿದ ಅವರು, ಎತ್ತಿನಹೊಳೆ ಯೋಜನೆ ಮುಗಿಯುವ ಹಂತದಲ್ಲಿದೆಯೋ ಅಥವಾ ಸಕಲೇಶಪುರದಲ್ಲಿಯೇ ನಿಂತು ಹೋಗಿದೆಯೋ ಎಂದು ಯಾವುದೂ ತಿಳಿಯುತ್ತಿಲ್ಲ. ಈ ಬಗ್ಗೆ ರಾಜಕಾರಣಿಗಳು ತೀವ್ರ ನಿರ್ಲಕ್ಷ್ಯ ಧೋರಣೆ ತೋರುತ್ತಿದ್ದಾರೆ. ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಳಿಗೆ ಶಾಶ್ವತ ನೀರಾವರಿ ಯೋಜನೆ ಜರೂರಾಗಿ ಮುಗಿಸಿಕೊಡಬೇಕು. ಈ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ಮುಂದುವರೆದಲ್ಲಿ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಪ್ರಗತಿಪರ ಸಂಘಟನೆಗಳೊಂದಿಗೆ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ತೀವ್ರ ಸ್ವರೂಪದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದು ಎಂದರು. ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಬೆಳೆಯುವ ಟೊಮೆಟೊ ಮತ್ತು ಮಾವಿನ ಸಂಸ್ಕರಣಾ ಘಟಕವನ್ನು ಕೂಡಲೇ ಪ್ರಾರಂಭಿಸಬೇಕು, ಶೀಘ್ರ ಮಾರುಕಟ್ಟೆ ವ್ಯವಸ್ಥೆ ಮಾಡಬೇಕು ಮತ್ತು ಬೆಂಬಲ ಬೆಲೆಯನ್ನು ಘೋಷಿಸಬೇಕು. ಇಷ್ಟು ಬೇಡಿಕೆಗಳನ್ನು ಕೂಡಲೇ ನೆರವೇರಿಸಬೇಕೆಂದು ನಾರಾಯಣಗೌಡ ಸರ್ಕಾರಕ್ಕೆ ಒತ್ತಾಯಿಸಿದರು. ನಮ್ಮ ಜಿಲ್ಲೆಗಳನ್ನು ಕಡೆಗಣಿಸುವುದೇ ಆದಲ್ಲಿ ನಮ್ಮ ಜಿಲ್ಲೆಗಳನ್ನು ತೆಗೆದು ಆಂಧ್ರಗೆ ಸೇರಿಸಿಬಿಡಿ, ಆಗಲಾದರೂ ನೆಮ್ಮದಿಯಿಂದ ಇರುತ್ತೇವೆ. ಅದನ್ನು ಬಿಟ್ಟು ಶಾಶ್ವತ ನೀರಾವರಿ ಯೋಜನೆ ಮತ್ತು ನಮ್ಮ ಜಿಲ್ಲೆಗಳಲ್ಲಿ ರೈತರು ಬೆಳೆಯುವ ಮಾವು ಮತ್ತು ಟೊಮೆಟೊಗೆ ಶೀಘ್ರ ಬೆಂಬಲ ಬೆಲೆ ಘೋಷಣೆಗೆ ಮುಖ್ಯಮಂತ್ರಿಗಳು ಮತ್ತು ಸಚಿವರುಗಳು ಸಂಪುಟ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ಳಬೇಕು. ಇಲ್ಲದೇ ಇದ್ದಲ್ಲಿ ಶೀಘ್ರದಲ್ಲೇ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಬಯಲುಸೀಮೆ ರಾಜ್ಯ ರೈತ ಸಂಘ ಹಾಗೂ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸುತ್ತೇವೆಂದು ಕೆ. ನಾರಾಯಣಗೌಡ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಸಿದ್ದಾರೆ.
ಅವಳಿ ಜಿಲ್ಲೆಗಳು ಮತ್ತು ಬಯಲು ಸೀಮೆಯ ಜಿಲ್ಲೆಗಳು, ಒಂದು ಕೆಸಿ ವ್ಯಾಲಿ ಮೂರನೇ ಹಂತದ ಶುದ್ಧೀಕರಣದ ಒತ್ತಾಯ, ಎರಡನೆಯದು ಶಾಶ್ವತ ನೀರಾವರಿ ಎತ್ತಿನ ಹೊಳೆ ಎಲ್ಲಿ ಹೋಗ್ತಾ ಇದೆ? 35,000 ಕೋಟಿ ವೆಚ್ಚದ ಶಾಶ್ವತ ನೀರಾವರಿ ಯೋಜನೆ ಎಲ್ಲಿಗೆ ಹೋಗ್ತಾ ಇದೆ? ಪೈಪ್ಗಳಲ್ಲಿ ಕಳೆದೋಗ್ತಾ ಇದೆಯಾ, ಇಲ್ಲ ಸಕಲೇಶ್ಪುರದಲ್ಲೇ ಸ್ಟಾಪ್ ಆಗಿದೆಯಾ, ಇಲ್ಲ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರ್ತದ ಅಂತೇಳಿ ಈ ಸಚಿವ ಸಂಪುಟದಲ್ಲಿ ಎಲ್ಲ ಜನಪ್ರತಿನಿಧಿಗಳು ಒಕ್ಕೂರಲಿನಿಂದ ನಮ್ಮ ಸಾರ್ವಜನಿಕರ ಪ್ರಶ್ನೆಗೆ ಉತ್ತರ ಕೊಡುವ ಜೊತೆಗೆ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎರಡೂ ಜಿಲ್ಲೆಯ ರೈತರ ಒಂದು ಬಹಳ ನಿರೀಕ್ಷೆ ಏನಂತ ಗೊತ್ತಾ? ಮಾವು ಮತ್ತು ಟೊಮಾಟೊಗೆ ಬೆಂಬಲ ಬೆಲೆ. ಇದು ಶ್ರೀನಿವಾಸಪುರ ಬಂದಾಯಿತು, ರಸ್ತೆಗೆ ಸುರಿದಿದ್ದೀವಿ, ಎಲ್ಲ ಮಾಡ್ತಾ ಇದ್ದೀವಿ. ಆದರೆ ಜನಪ್ರತಿನಿಧಿ ಧ್ವನಿ ಇವತ್ತು ಮಾತ್ರ 4 ಜನ ಎತ್ತಿದ್ದಾರೆ. ಆದರೆ ಇವತ್ತು ಸಚಿವ ಸಂಪುಟ ಇದೆ. ಆ ಸಚಿವ ಸಂಪುಟದಲ್ಲಿ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಮಾವು ಮತ್ತು ಟೊಮಾಟೊ ಬೆಳೆಗಾರರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಪ್ರತಿ ಟನ್ಗೆ 15,000 ಆದ್ರೂ ಕನಿಷ್ಠ ಪಕ್ಷ ಮಾಡಲೇಬೇಕು. ಇಲ್ಲ ಅದರ ಜೊತೆಗೆ ಕೆಸಿ ವ್ಯಾಲಿ ಮೂರನೇ ಶುದ್ಧೀಕರಣ ಮತ್ತೆ ಶಾಶ್ವತ ನೀರಾವರಿ ಯೋಜನೆಗಳು, ಟೊಮಾಟೊ ಮತ್ತು ಮಾರುಕಟ್ಟೆ ಜಾಗದ ಸಮಸ್ಯೆ, ಕೃಷಿ ಆಧಾರಿತ ಮತ್ತು ಟೊಮಾಟೊ ಸಂಸ್ಕರಣಾ ಘಟಕ ಮತ್ತು ಮಾವು ಸಂಸ್ಕರಣಾ ಘಟಕಗಳಿಗೆ ಆದ್ಯತೆ. ಒಟ್ಟಾರೆಯಾಗಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಹು ಬಹು ವರ್ಷಗಳ ನಿರೀಕ್ಷೆಯಂತೆ ನಮ್ಮ ಜ್ವಲಂತ ಸಮಸ್ಯೆಗಳಿಗೆ ನಂದಿ ಬೆಟ್ಟದಲ್ಲಿ ಸಚಿವ ಸಂಪುಟದಲ್ಲಿ ಏನಾದ್ರೂ ಚರ್ಚೆ ಆಗುತ್ತೋ ಇಲ್ಲ, ಮುಂಗಾರು ಮಳೆ ಏನು ಹರಿದೋಗ್ತಾ ಇದೆ ನಂದಿ ಬೆಟ್ಟದಲ್ಲಿ, ಕಾಲ್ಜಾರಿ ನನ್ನ ಪ್ರತಾಪಕ್ಕೆ ಬೀಳ್ತಾರೋ ಮುಖ್ಯಮಂತ್ರಿಗಂತೂ ಗೊತ್ತಿಲ್ಲ. ಆದ್ರೆ ನಾವು ನಿರೀಕ್ಷೆಯಲ್ಲಿದ್ದೀವಿ. ಸಚಿವ ಸಂಪುಟದಲ್ಲಿ ಮಾವು ಟೊಮಾಟೊ ಬೆಳೆಗಾರರ ರಕ್ಷಣೆ ಜೊತೆಗೆ ಶಾಶ್ವತ ನೀರಾವರಿ ಯೋಜನೆಗೆ ಹೆಚ್ಚಿನ ಆದ್ಯತೆ ನೀಡದೇ ಇದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ಎಲ್ಲ ನಮ್ಮ ರೈತ ಸಂಘದ ಎಲ್ಲಾ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡ್ತೀವಿ. ಟೊಮಾಟೊ, ಜಾನುವಾರುಗಳು, ಮಾವು ಸಮೇತ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ. ಸರ್ಕಾರದ ರೈತ ವಿರೋಧಿ ಧೋರಣೆಯನ್ನು ಖಂಡಿಸಿ ಖಂಡಿತವಾಗ್ಲೂ ಎಲ್ಲಾ ಸರ್ಕಾರಕ್ಕೆ ನಾವು ಕೈ ಮುಗಿದು ಕೇಳ್ತಾ ಇದ್ದೀವಿ. ಯಾಕಂದ್ರೆ ಬೆಂಗಳೂರು ಕೂಗಳತೆ ದೂರದಲ್ಲಿರುವ ನಮ್ಮ ಕೋಲಾರ ಜಿಲ್ಲೆಯನ್ನು ಪ್ರತಿ ಸಾರಿ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಾ. ಆ ನಿರ್ಲಕ್ಷ್ಯಕ್ಕೆ ಮತ್ತೆ ಒಳಗಾಗೋದು ಬೇಡ. ಪಕ್ಕದ ಆಂಧ್ರಕ್ಕೆ ನಮ್ಮನ್ನು ಸೇರಿಸ್ಬಿಟ್ಟು ಪುಣ್ಯ ಕಟ್ಕೊಳ್ಳಿ. ಅಲ್ಲಿ ಆಂಧ್ರದಲ್ಲಿ ಆಂಧ್ರ ಸರ್ಕಾರ ನೋಡಿ ನಮ್ಮ ರಾಜ್ಯ ಸರ್ಕಾರ ಬುದ್ಧಿ ಕಲ್ಕೊಬೇಕು. ಅಲ್ಲಿ ಮಾವು ಬೆಳೆಗಾರ, ಟೊಮಾಟೊ ಬೆಳೆಗಾರ ರಕ್ಷಣೆಗೆ ಕನಿಷ್ಠ 12 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ. ಇವ್ರಿಗೇನ್ ಮನೆ ಇದು ಮಗ್ರಿ, ಅದಂತೆ ಇದಂತೆ ಬರೀ ಗಲಾಟೆ, ಸಾವು ಸಾವುಗಳ ಮೇಲೆ ರಾಜಕೀಯ. ಇಲ್ಲಿ ರಾಜಕೀಯ ಮಾಡ್ತಾರೆ, ಬೀದಿಯಲ್ಲಿ ಬಂದು ಏಯ್ ಹಂಗೆ ಹಿಂಗೆ ಅಂತೇಳಿ ಹಗ್ಗ ಜಗ್ಗಾಟ ಹಾಕ್ತಾರೆ. ಯಾವ್ದನ ಒಂದು ಮದುವೆನೋ ಇದಾದ್ರೆ ಎಲ್ಲ ಒಂದೆಲ್ಲ ಕೂತ್ಕೊಂತಾರೆ. ಅವ್ರನ್ನೇ ನಂಬಿರೋರು ಏನಾಗ್ಬೇಕು? ಅಲ್ಲ, ಅವ್ರು ನಂಬಿರೋರು ಏನಾಗ್ಬೇಕು? ಇದಕ್ಕೆ ಉದಾಹರಣೆ ಮೊನ್ನೆ ಯಡಿಯೂರಪ್ಪನವರು ಮೊಮ್ಮಗಳ ಮದುವೆ ಆಯ್ತಲ್ಲ, ಎಲ್ಲ ಹೋಗ್ಬಿಟ್ಟು ಒಂದೇ ತಟ್ಟೆಯಲ್ಲಿ ತಿಂತಾ ಇದಾರೆ. ನಿನ್ನೆ ಬೆಳಗ್ಗೆ ಬಂದು ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಅಲ್ಲ ಸ್ವಾಮಿ, ರೈತರ ಬಗ್ಗೆ ಚರ್ಚೆ ಮಾಡ್ರಿ, ಜನಸಾಮಾನ್ಯರ ಬಗ್ಗೆ ಚರ್ಚೆ ಮಾಡಿ. ನಿಮ್ಮ ಹಗ್ಗ ಜಗ್ಗಾಟ ಒಳಗಡೆ ಎಲ್ಲ ಮಾಡ್ಕೊಂಡು ಸಾವಿರಾರು ಕೋಟಿ ಲೂಟಿ ಮಾಡ್ಕೊಂಡು ಜನರು ಯಾಮಾರ್ಸುವಂತಹ ಈ ಒಂದು ಒಳ ಬೀದಿ ಜಗಳ ಬೇಡ. ಏನಿದೆ ನೇರವಾಗಿ ಮಾತಾಡಿ. ಅದ್ರ ಜೊತೆಗೆ ಈ ಒಂದು ನಂದಿ ಬೆಟ್ಟದಲ್ಲಿ ನಡೀತಿರುವ ಸರ್ಕಾರದ ಬಹು ನಿರೀಕ್ಷೆಯ ಸಚಿವ ಸಂಪುಟದ ಸಭೆಯಲ್ಲಿ ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳು ಸ್ಪಂದಿಸದೇ ಇದ್ರೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋದಂತೂ ಗ್ಯಾರಂಟಿ. ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತೀವಿ, ಇಲ್ಲ ಪಕ್ಕದ ಆಂಧ್ರಾಗ ನಮ್ಮನ್ನು ಸೇರಿಸ್ಬಿಟ್ಟಿದ್ ಪುಣ್ಯ. ಅದೇ ನಾವು ಕೇಳ
ಸರ್, ನೆರೆಯ ರಾಜ್ಯ ಆಂಧ್ರ ಪ್ರದೇಶ ಕರ್ನಾಟಕದ ತೋತಾಪುರಿ ಮಾವನ್ನ ನಿಷೇಧ ಮಾಡಿದೆ ಸರ್, ಅದ್ರ ಬಗ್ಗೆ ಏನು?
ಅಲ್ಲ, ಅದು ತೋತಾಪುರಿಯನ್ನು ನಿಷೇಧ ಮಾಡಿತ್ತು. ಎಲ್ಲ ಪ್ರಗತಿಪರ ಸಂಘಟನೆಗಳು ರೈತ ಸಂಘದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಾಗ ಇಮಿಡಿಯೇಟ್ಲಿ ಆಗಿ ಸ್ಪಂದಿಸಿ ಅದನ್ನ ರದ್ದು ಮಾಡಿದ್ರು. ಆದ್ರೆ ನಾನು ಹೇಳೋದೇನು ಗೊತ್ತಾ, ಆಂಧ್ರ ಸರ್ಕಾರಕ್ಕೆ ನಾವು ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಬಯಲುಸೀಮೆಯ ಗಡಿಭಾಗದ ಕೋಲಾರ ಜಿಲ್ಲೆ ರೈತರೆ ನೋಡಿ ಸ್ವಾಮಿ, ನಾವು ಬೆಳೆಯಂತ ಟೊಮಾಟೊ ಇರ್ಬೋದು, ಕ್ಯಾಪ್ಸಿಕಮ್ ಇರ್ಬೋದು, ಎಲ್ಲಾ ಬೆಳೆಗಳಿರ್ಬೋದು, ನಿಮ್ಮ ರಾಜ್ಯದವರು ಬಂದು ತಗೊಂಡು ಹೋಗ್ತಾರೆ. ನಿಮ್ಮ ರಾಜ್ಯದಲ್ಲಿ ಬೆಳೆದ ನಮ್ಮ ಹತ್ರಕ್ಕೂ ಬರ್ತಾ ಇದೆ ಮಾರ್ಕೆಟ್ಗೆ. ಅದರ ಜೊತೆಗೆ ಬಹು ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿ ಆಗಿರುವಂತಹ ಹಾಲು ಇವತ್ತು ದೊಡ್ಡ ಅಂತೆ ಅದಂತೆ ಇದಂತೆ ಅಂತೇಳಿ ಎತ್ಕೊಂಡ್ಬಂದು ನೀವು ಬೆಂಗಳೂರು ಎಲ್ಲಿ ರಾಜ್ಯಾದ್ಯಂತ ಮಾರಾಟ ಮಾಡ್ತಾ ಇದ್ರೆ, ನೀವು ಮಾವು ನಿಷೇಧ ಮಾಡಿದ್ರೆ ನಾವು ಹಾಲು ನಿಷೇಧ ಮಾಡ್ತೀವಿ.
ಇದು ಕಟ್ಟ ಕಡೆಯ ಅನ್ಕೊಂಬದಷ್ಟೇ. ನಂಗ್ಲಿ ಬಾರ್ಡ್ರಲ್ಲಿ ನಮ್ಮ ರೈತ ಸಂಘದಿಂದ ಹಸುಗಳ ಸಮೇತ ಅಲ್ಲಿ ಹೋರಾಟ ಮಾಡಿ ಚೆಕ್ ಪೋಸ್ಟ್ ಹಾಕಿ ಒಂದು ತೊಟ್ಟು ಹಾಲು ಕೂಡ ನಮ್ಮ ಕೋಲಾರ ಕರ್ನಾಟಕ ಬರಕ್ ಬಿಡಲ್ಲ. ಆದ್ರೆ ನಾವು ರೆಡಿ ಇದೀವಿ. ಆದ್ರೆ ನಮ್ಮ ಜನಪ್ರತಿನಿಧಿ ಸರಿ ಇಲ್ಲ. ಯಾವ್ದಕ್ಕೊಂದು ಧ್ವನಿ ಎತ್ಬೇಕು ಸರ್. ಧ್ವನಿ ಎದ್ದಿರಲಿಲ್ಲ. ಚಂದ್ರಬಾಬು ನಾಯ್ಡು ಫೋನ್ ಮಾಡ್ತಾನೆ, ಇಲ್ಲಿಂದ ಓಡೋದಲ್ಲ. ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ರೈತರು, ನಿಮ್ಮ ರಾಜ್ಯದ ರೈತರು ಹೆಂಗ ಮುಖ್ಯ, ನಮ್ಮ ರಾಜ್ಯದ ರೈತರು ಮುಖ್ಯ. ಧ್ವನಿ ಇರ್ಬೇಕು ಸರ್. ನಾವೆಷ್ಟೇ ಧ್ವನಿ ಎತ್ತಲಿ ಧ್ವನಿ ಅಡಗಿಸ್ತಾರೆ, ಆದ್ರೆ ರಾಜಕಾರಣಿ ಎತ್ಬೋದಲ್ಲ, ಅಲ್ಲ ಎತ್ಬೋದಲ್ಲ ಸರ್. ತೋತಾಪುರಿ ಅನ್ನೋ ಏನೋ ಆಕಾಶದಿಂದಲೇ ಬಂದಿಲ್ಲ, ನಾವು ಬೆಳೀತಾ ಇದ್ದೀವಿ. ಇವತ್ತು ಶ್ರೀನಿವಾಸಪುರದಲ್ಲೆಲ್ಲ ಮಾರ್ಕೆಟೆಯ ಇದು ಏನೋ ಕೈಗಾರಿಕೆ ಮಾಲೀಕರು ರಾತ್ರಿ 75 ಲೋಡ್ ತಂದಿದ್ದಾರೆ ಆಂಧ್ರದಿಂದ, ಇಲ್ಲೇ ತಗೊಂಬೋದಾಗಿತ್ತಲ್ಲ. ಅಂದ್ರೆ ಎಲ್ಲೋ ಒಂದು ಕಡೆ ನಮ್ಮ ರಾಜಕೀಯ ವ್ಯವಸ್ಥೆ ಕುತಂತ್ರ ನಡೀತಾ ಇದೆ, ರೈತರನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಮಾವು ಟೊಮೊಟೊ ಬೆಳೆಗಾರರಿಗೆ ಬೆಲೆ ಸಿಗಿಲ್ಲ ಅಂದ್ರೆ ಬೀದಿಗೆ ಬೀಳ್ತೀವಿ ಸರ್. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದೀವಿ, ಅದು ಕಣ್ಣು ಅಲ್ಲ ಬೆಳೆದವನ್ ಗೊತ್ತಾಗ್ತದೆ. ನಾನು ರೈತನ ಮಗ ಅಂತ ಹೇಳ್ಕೊಳ್ಳೋ ಸಲೀಸೆ. ನೇಗಿಲು ಕಟ್ಟಿ ಔಷಧಿ ಹೊಡಿತೀವಿ ನೋಡಿ, ಊಜಿಗೆ ಮತ್ತೆ ಸ್ಟ್ರಿಪ್ಸ್ಗೆ ಒಂದು ಪೌಡ್ರ್ ಬರ್ತದೆ, ಅದನ್ನ ಚೆಲ್ಲಿಬಿಡಿ, ಪಾಯ್ಸನ್ಗನ್ನ ಜಾಸ್ತಿ ಸರ್ ಅದು. ಅಲ್ಲ ನಿಜವಾಗ್ಲೂ ಮೈಯೆಲ್ಲ ಬೊಬ್ಬೆ ಬರ್ತದೆ. ಆ ಬೊಬ್ಬೆ ತಂದು ಎಲ್ಲ ಮಾಡ್ಕೊಂಡಿದ್ದೀವಿ. ದಯವಿಟ್ಟು ಸರ್ಕಾರ ಕೇಳೋದಷ್ಟೇ, ಆಂಧ್ರ ಸರ್ಕಾರ ಕೇಳೋದಷ್ಟೇ, ನಾವು ರೈತರೇ, ನೀವು ರೈತರೇ, ರೈತರ ರೈತರಲ್ಲಿ ಭಿನ್ನಾಭಿಪ್ರಾಯ ಬೇಡ. ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನವಾಗಿರುವಂತಹ ಲೋಕಾಯುಕ್ತ ಸಮಸ್ಯೆಯೇ ಭ್ರಷ್ಟಾಚಾರ ಕೂಪವಾದರೆ, ಇನ್ನು ಬೆಳೆಯನ್ನು ಮಾಡಿ ಅದನ್ನು ಬೆಳೆ ರಕ್ಷಣೆ ಮಾಡಲು ನಾವು ಬೇಲಿಯನ್ನು ನಿರ್ಮಾಣ ಮಾಡಿದ್ರೆ ಆ ಬೇಲಿಯೇ ಹೋಗಿ ಬೆಳೆಯನ್ನು ಮೇದ್ರೆ ಇನ್ನು ಬೆಳೆಯನ್ನು ರಕ್ಷಣೆ ಮಾಡೋರು ಯಾರು? ಇವತ್ತು ಕೋಲಾರ ಜಿಲ್ಲಾದ್ಯಂತ ಅಲ್ಲ, ರಾಜ್ಯಾದ್ಯಂತ ಏನು ಇವತ್ತು ಲೋಕಾಯುಕ್ತ ದಾಳಿಗೆ ನಡೀತಾನೆ ಇದೆ. ಏನು 10,000 ತಗೊಂಡ್ರು, 20,000 ತಗೊಂಡ್ರು, ಭೂ ಪರಿವರ್ತನೆಗೆ ತಗೊಂಡ್ರು, ಲಂಚ ತಗೊಂಡ್ರು, ಪೆಟ್ರೋಲ್ ಬಂಕಲ್ಲಿ ತಗೊಂಡ್ರು ಅಂತಾರೆ. ಪೊಲೀಸ್ ಇಲಾಖೆಯಿಂದ ಹಿಡಿದು ಕಂದಾಯ, ಸರ್ವೆ ಎಲ್ಲ ಇಲಾಖೆ ಮೇಲೂ ಲೋಕಾಯುಕ್ತ ದಾಳಿ ಮಾಡ್ತಾ ಇದೆ. ಆ ಲೋಕಾಯುಕ್ತದಲ್ಲೇ ಉಳುಕು, ಆ ಲೋಕಾಯುಕ್ತ ಭ್ರಷ್ಟಾಚಾರ ಇದ್ರೆ ಇನ್ನು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಾರು ಯಾರು? ಯಾಕಂದ್ರೆ ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಮತ್ತು ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ, ಬೆಂಗಳೂರಲ್ಲಿ ಒಬ್ಬ ಕಾನ್ಸ್ಟೇಬಲ್ 100 ಕೋಟಿ ರೂಪಾಯಿ ವಾರಸುದಾರ ಅಂತೆ. ಇನ್ನು ಎಷ್ಟು ಇನ್ಕಮ್ ಬರ್ಬೇಕು ಅವನಿಗೆ? ಆ ಲೋಕಾಯುಕ್ತ PC ಒಬ್ಬ ಕಾನ್ಸ್ಟೇಬಲ್ ಪೆದೆ. ಅದರ ಜೊತೆಗೆ ಇವತ್ತು ಕೋಲಾರ ಜಿಲ್ಲಾದ್ಯಂತ ಇವತ್ತು ಭ್ರಷ್ಟರ ಬೇಟೆ ಆಡ್ತಾ ಇದ್ದೀರಲ್ಲ, ನಾವು ಲಂಚ ಕೊಡೋ ವ್ಯಕ್ತಿ ನಮಗೆ ಎಲ್ಲಿ ಬರ್ತದೆ? ನಾವು ಒಬ್ಬ ಅಧಿಕಾರಿಗೆ ಲಂಚ ಕೊಡೋಕ್ ಹೋದ್ರೆ ನಾನು ಭ್ರಷ್ಟ ತಾನೆ. ಅದನ್ನ ಕ್ವಶನ್ ಯಾಕೆ ಮಾಡಬಾರ್ದು? ಅಧಿಕಾರಿಗಳು ಮಾತ್ರ ಭ್ರಷ್ಟ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಲೋಕಾಯುಕ್ತರು ದಾಳಿ ಮಾಡ್ತಾ ಇದಾರೆ, ಅವರೆಲ್ಲ ಪ್ರೋಸೆಸ್ ಅಲ್ಲಿ ಮಾಡಿ ಅವ್ರು ಜೈಲಿಗೆ ಕಳಿಸ್ತಾ ಇದಾರಲ್ಲ. ಆದ್ರೆ ಲಂಚ ಕೊಡುವಂತಹ ವ್ಯಕ್ತಿ ಮೇಲೆ ಯಾಕೆ ಕ್ರಿಮಿನಲ್ ಕೇಸ್ ಹಾಕ್ಬಾರ್ದು? ಅವರನ್ನ ಎಲ್ಲಿದ್ದ ಅಮೌಂಟ್ ಬಂತ ಅಂತೇಳಿ ಅದನ್ನ ಯಾಕೆ ತನಿಖೆ ಮಾಡಬಾರ್ದು? ಆದ್ರೆ ಇವತ್ತು ಕೋಲಾರ ಜಿಲ್ಲಾದ್ಯಂತ ಎಲ್ಲಾ ಸರ್ಕಾರಿ ಅಧಿಕಾರಿಗಳು ನಡುಗ್ತಾ ಇದ್ದಾರೆ, ಯಾಕಪ್ಪ ಬೇಕು ಅಂತೇಳಿ ಭೂ ಪರಿವರ್ತನೆಗೆ ತಗೊಂತಾರೆ. ಅದು ಏನ್ ಗೊತ್ತಾ, ಇದು ಸ್ವಯಂ ಪ್ರೇರಿತವಾಗಿ ಅಧಿಕಾರಿಗಳ ಅಧಿಕಾರಿಗಳ ಮಧ್ಯೆ ನಡೀತಾ ಇರುವ ನೇರ ಹೋರಾಟ ಇದು.
ನನ್ನ ಇಡಿ ಆಯ್ತು, ನಂದು ಲೋಕಾಯುಕ್ತ ದಾಳಿ ಆಯ್ತು, ನೀವು ಸಹ ಅವನು ಫಾಲೋವರು, ಇವನ್ ಫಾಲೋವರ್ ಮೇಲೆ ಇವನ್ ಫಾಲೋವರ್ ಅವರ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಎಲ್ಲಾ ಅಧಿಕಾರಿಗಳ ಮೇಲೆ ಇವತ್ತು ದಾಳಿ ಆಗ್ತಾ ಇದೆ. ಇವತ್ತು ಒಬ್ಬ ಅಧಿಕಾರಿ, ಒಂದು ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಒಬ್ಬ ಕಂದಾಯ ಇರ್ಬೋದು, ಒಂದು ಸರ್ವೆ ಇರ್ಬೋದು, ಒಂದು ಅಬಕಾರಿ ಇರ್ಬೋದು, ಯಾವುದೇ ಇಲಾಖೆಗೆ ಬರ್ಬೇಕಾದ್ರೆ ಆ ಇಲಾಖೆಗೆ ಬರುವಂತಹ ಅಧಿಕಾರಿ ಲಕ್ಷ ಲಕ್ಷ ಲಂಚ ಕೊಟ್ಟು ಬರ್ಬೇಕು. ಯಾರಿಗೆ ಕೊಡ್ಬೇಕು? ಇಲ್ಲಿನ ಜನಪ್ರತಿನಿಧಿಗಳು ಕೊಡ್ಬೇಕು. ಜನಪ್ರತಿನಿಧಿಗಳು ತಾನೇ ನೇರವಾಗಿ A1 ಭ್ರಷ್ಟರು, ಅವ್ರ ಮೇಲೆ ಯಾಕೆ ನೀವು ನೇರವಾಗಿ ಅವ್ರನ್ನ ಯಾಕೆ ನೀವು ಟಾರ್ಗೆಟ್ ಮಾಡ್ತಾ ಇಲ್ಲ? ಅವರು ನೂರಾರು ಕೋಟಿ ತಿಂದಿಲ್ಲಿ. ಇವತ್ತು ಕೋಲಾರ ಜಿಲ್ಲೆಯಾದ್ಯಂತ ಎಲ್ಲಾ ಶಾಸಕರು ಸಂಸದರು ನೇರವಾಗಿ ಆರೋಪ ಮಾಡ್ತಾರೆ, ಆ ಇಲಾಖೆಯಲ್ಲಿ ಅಷ್ಟು ಭ್ರಷ್ಟಾಚಾರ ಆಗ್ತಾ ಇದೆ, ಈ ಇಲಾಖೆಯಲ್ಲಿ ಇಷ್ಟು ಭ್ರಷ್ಟಾಚಾರ ಆಗ್ತಾ ಇದೆ, ಅದಂಗೆ ಇದಂಗೆ. ಅದನ್ನೇ ಸಮೋಟ ಕೇಸ್ ಅಂತೇಳಿ ಆ ಜನಪ್ರತಿನಿಧಿಗಳ ಮೇಲೆ ಯಾಕೆ ನೀವು ಕೇಸ್ ದಾಖಲು ಮಾಡಬಾರ್ದು? ಜನಪ್ರತಿನಿಧಿಗಳು ಸರಿ ಹೋದ್ರೆ ಅಧಿಕಾರಿಗಳು ಸರಿ ಹೋಗ್ತಾರೆ, ಅಧಿಕಾರಿಗಳು ಸರಿ ಹೋದ್ರೆ ನಮ್ಮ ಜನ ಸಾಮಾನ್ಯರ ಕೆಲಸ ಕಾರ್ಯಗಳಿಗೆ ಯಾವುದೇ ಲಂಚವಿಲ್ಲದೆ ಕೆಲಸ ಆಗ್ತದೆ. ಒಟ್ಟಾರೆಯಾಗಿ ನಾವ್ ಹೇಳ್ತಾ ಇರೋದೇನ್ ಗೊತ್ತಾ, ಲೋಕಾಯುಕ್ತ ಸಮಸ್ಯೆ ಭ್ರಷ್ಟಾಚಾರ ಮುಕ್ತ ಆಗ್ಬೇಕು. ಆ ಭ್ರಷ್ಟಾಚಾರ ಮುಕ್ತ ಆಗ್ಬೇಕಾದ್ರೆ ಮೊದಲು ನಾವು ಖಂಡಿತ ನೇರವಾಗಿ ಹೇಳ್ತಾ ಇದೀವಿ, ಜನಪ್ರತಿನಿಧಿಗಳ ಮೇಲೆ ಆ ಭ್ರಷ್ಟಾಚಾರ ಆರೋಪ ಇದೆ, ಅವ್ರ ಮೇಲೆ ನೀವು ದಾಳಿ ಮಾಡ್ರಿ, ಅವರನ್ನ ಕೇಸ್ ಹಾಕ್ರಿ. ಅದರ ಜೊತೆಗೆ ನಾನು ಏನು ಅಧಿಕಾರಿಗಳು ಲಂಚ ಕೊಟ್ಟು ಅದನ್ನ ಆಡಿಯೋ ಮಾಡಿಕೊಂಡು ನಾನು ಅದರಲ್ಲಿ ಒತ್ತಡ, ಅವ್ರ ಹೆಸರು ಹೇಳಿ ಇವ್ರ ಹೆಸರು ಹೇಳಿ, ಆ ಒತ್ತಡ ಹಾಕೊಂಡು ಆ ಹೆಸರಲ್ಲಿ ನಾರಾಯಣಗೌಡ್ರು ಅಂತೇಳಿ ಬಂದ್ರೆ ಸಾಕು, ನಾರಾಯಣಗೌಡ್ರ ಹೆಸರಿದೆ ಅವ್ರ ಮೇಲೆ ಕೇಸ್ ಹಾಕ್ರಿ. ಇದು ಯಾವ ನ್ಯಾಯ ಸ್ವಾಮಿ? ಲೋಕಾಯುಕ್ತ ಅಂದ್ರೆ ಇಡೀ ರಾಜ್ಯದ ಜನತೆ ಅದರ ಮೇಲೆ ಅಪಾರವಾದ ನಂಬಿಕೆ ಇದೆ. ಭ್ರಷ್ಟಾಚಾರ ಮುಕ್ತ ಆಡಳಿತ ಕೊಡ್ತಾರೆ, ಭ್ರಷ್ಟರಿಗೆ ಸಿಂಹ ಸ್ವಪ್ನ ಆಗ್ತಾರೆ ಅಂದ್ರೆ ನೀವೇ ಭ್ರಷ್ಟ ಆಗ್ಬಿಟ್ರೆ ಇನ್ನು ಯಾರು ಸ್ವಾಮಿ ರಕ್ಷಣೆ ಮಾಡೋದು? ಅದಕ್ಕೆ ಅರ್ಥ ಹೇಳ್ತಾ ಇದ್ವಿ, ಲೋಕಾಯುಕ್ತ ಕೇಸುಗಳು ಏನು ಅಧಿಕಾರಿಗಳ ಮೇಲೆ ದಾಳಿ ಮಾಡ್ತಾ ಇದ್ರೆ, ಅಧಿಕಾರಿಗಳು ದಾಳಿ ಮಾಡುವ ಮೊದಲು ನೀವು ನಾವು ಯಾರು ಲಂಚ ಕೊಡಕ್ ಹೋಗ್ತೀರಾ ಅವ್ರನ್ನ A1 ಮಾಡಿ, ಆಮೇಲೆ ಅಧಿಕಾರಿಗಳು ಮಾಡಿ. ನಾನು ಲಂಚ ಕೊಡಕ್ ಹೋದ್ರೆ ತಾನೇ ನೀವು ಲಂಚ ತಗೊಳ್ಳೋದು, ನಾವು ಕೊಡಲ್ಲ ಅಂತ ಹೇಳಿದ್ರೆ ಆಗಲ್ಲ. ಈಗ DC ಇದ್ದಾರೆ, ಅದಕ್ಕೆ ಮೇಲಧಿಕಾರಿಗಳಿದ್ದಾರೆ, ಎಲ್ಲ ಇದ್ದಾರೆ. ಸರ್ಕಾರವೇ ಭ್ರಷ್ಟಾಚಾರದ ಕೂಪವಾಗಿರುವಾಗ ಇನ್ನು ಅಧಿಕಾರಿಗಳು ಯಾವ ಮಟ್ಟಕ್ಕೆ ಇರ್ತಾರೆ ಅಂತೇಳಿ ನಾವು ಯೋಚನೆ ಮಾಡ್ಬೇಕಾಗಿದೆ. ಅದಕ್ಕೋಸ್ಕರ ಲೋಕಾಯುಕ್ತ ಸಂಸ್ಥೆಗೆ ನಮ್ಮ ರೈತ ಸಂಘದಿಂದ ಒಂದು ಮನವಿ ಮಾಡ್ತಾ ಇದ್ದೀವಿ. ನೀವು ಭ್ರಷ್ಟರ ಬೇಟೆ ಆಡ್ತಾ ಇರೋದಕ್ಕೆ ನಮ್ಮ ಸಂಪೂರ್ಣ ಸರ್ಕಾರ ಇದೆ, ಆದ್ರೆ ನಿಮ್ಮ ಇಲಾಖೆಯಲ್ಲಿರುವಂತಹ ಭ್ರಷ್ಟರಿಗೆ ಕಡಿವಾಣ ಹಾಕಿ. ಬೆಳೆ ರಕ್ಷಣೆ ಮಾಡಬೇಕಾಗಿರೋದು ಬೇಲಿನೇ ಕಿತ್ಕೊಂಡೋಗಿ ಬೆಳೆ ತಿಂದಾಕಿದ್ರೆ ಇನ್ನು ಆ ಬೆಳೆಗೆ ಅದು ಇದೇ ಇರಲ್ಲ. ಅದಕ್ಕೋಸ್ಕರ ಲೋಕಾಯುಕ್ತ ಸಂಸ್ಥೆಯಲ್ಲಿರುವ ಭ್ರಷ್ಟರ ಒಂದು ಕೂಪವಾಗಿದೆ, ಅದನ್ನ ಈ ಕೂಡಲೇ ತನಿಖೆ ಮಾಡಲು ಒಂದು ನಿವೃತ್ತ ನ್ಯಾಯಾಧೀಶರ ಒಂದು ತಂಡವನ್ನು ರಚನೆ ಮಾಡಿ ಲೋಕಾಯುಕ್ತವನ್ನು ಮೊದಲು ಕ್ಲೀನ್ ಶೀಟ್ ಮಾಡಿ, ಭ್ರಷ್ಟಾಚಾರ ಮುಕ್ತ ಮಾಡಿ. ಆನಂತರ ನಾವು ಯಾರು ಲಂಚ ಕೊಡೋಕೆ ಹೋಗ್ತೀರಿ, ಯಾರು ಲಂಚ ಕೊಡೋಕೆ ಹೋಗ್ತೀರ ಅವ್ರನ್ನ ಫಸ್ಟು ಅಪರಾಧಿ ಅಂತ ಮಾಡಿ, ಆನಂತರ ಅಧಿಕಾರಿಗಳು ಮಾಡಿ. ಈ ವ್ಯವಸ್ಥೆ ಸರಿ ಹೋಗ್ಬೇಕಾದ್ರೆ ಮೊದಲು ರಾಜಕಾರಣಿಗಳ ಮೇಲೆ ಭ್ರಷ್ಟರ ಒಂದು ಕೂಪ ಏನು ಆರೋಪ ಇದೆ, ಆ ಭ್ರಷ್ಟ ರಾಜಕಾರಣಿಗಳ ಮೇಲೆ ಮಾಡಿ, ಆನಂತರ ನಾವು ಯಾರು ಲಂಚ ಕೊಡ ಅವ್ರ ಮೇಲೆ ಮಾಡಿ, ಆಮೇಲೆ ಅಧಿಕಾರಿಗಳು ಮಾಡಿ. ಒಟ್ಟಾರೆಯಾಗಿ ಮುಕ್ತವಾಗಿ ಅಧಿಕಾರಿಗಳು ಕೆಲಸ ಮಾಡಬೇಕಾದ್ರೆ ಕೆಲಸಕ್ಕೆ, ಅಂದರೆ ಅವರು ಯಾವುದು ಕೆಲಸಕ್ಕೆ ನಿಯೋಜನೆ ಆಗ್ತಾರೆ ಅಲ್ಲಲ್ಲಿ ಭ್ರಷ್ಟಾಚಾರ, ಹಣದ ದಂಧೆ ನಿಲ್ಲಬೇಕು ಅಂತೇಳಿ ಈ ಮೂಲಕ ನಾವು ಸಾರ್ವಜನಿಕರಲ್ಲಿ, ಪ್ರಜ್ಞಾವಂತರಲ್ಲಿ, ಪ್ರಾಮಾಣಿಕರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಲೋಕಾಯುಕ್ತ ಸಂಸ್ಥೆನ ಭ್ರಷ್ಟಾಚಾರ ಯಾಕಂದ್ರೆ ನಾನು ಹೇಳ್ತಾ ಇಲ್ಲ, ನಮ್ಮ ಮಾಧ್ಯಮ ಮಿತ್ರರ ಮಾಧ್ಯಮದಲ್ಲೇ ನಿರಂತರವಾಗಿ ವಿಸ್ತಾರ ಆಗ್ತಾರಿಂದ ದಯವಿಟ್ಟು ಮೊದಲು ಲೋಕಾಯುಕ್ತ ಸಂಸ್ಥೆ ಭ್ರಷ್ಟಾಚಾರ ಮುಕ್ತವಾಗಲಿ, ಆ ನಂತರ ಭ್ರಷ್ಟರನ್ನ ಮಾಡುವಂತ ಯಾರು ಲಂಚ ಕೊಡ್ತಾರೋ ಅವರು ಅಪರಾಧಿಗಳಾಗ್ಲಿ, ಆ ನಂತರ ಅಧಿಕಾರಿಗಳನ್ನ ಅಪರಾಧಿ ಮಾಡಿ ಅಂತೇಳಿ ಮನವಿ ಮಾಡ್ತಾರೆ.
ತಾವು ಹೇಳೋ ಪ್ರಕಾರ ಭ್ರಷ್ಟಾಚಾರ ನಿಲ್ಬೇಕಂದ್ರೆ ಲಂಚ ಕೊಡೋದು ನಿಲ್ಬೇಕಾಗತ್ತೆ.
ಅಲ್ಲ, ಲಂಚ ಕೊಡೋದಲ್ಲ. ಈಗ ನಾನು ಒಬ್ಬ ಅಧಿಕಾರಿಗೆ 10,000 ರೂಪಾಯಿ ಲಂಚ ಕೊಡ್ಬೇಕಾದ್ರೆ ನಾನು ಎಲ್ಲಿ ಬರ್ತದೆ 10,000 ರೂಪಾಯಿ? ನಾನು 10,000 ರೂಪಾಯಿ ಲಂಚ ಕೊಡ್ಬೇಕಾದ್ರೆ ನಾನು ಲಂಚ ಕೊಡಲ್ಲ ಅಂತ ಹೇಳ್ಬಿಟ್ಟು ಕೂತ್ಕೋ. ಅಲ್ಲ, ನಾನು ಲಂಚನ ನಾನು ಹಾಲ ಕರಿಬೋದು, ಇಲ್ಲ ತೋಟನ ಮಾಡ್ಬೋದು, ಎಲ್ಲ ಮಾಡ್ಬೋದು. ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಾನೆ ನೀನು ಕೊಡೋದು, ನಾನು ಕೊಡಲ್ಲ ಅಂತ ಹೇಳ್ಬೋದಲ್ಲ. ಇದಕ್ಕೆ ವ್ಯವಸ್ಥೆ ಹೆಂಗಿದೆ, ವ್ಯವಸ್ಥೆ ಹಿಂದೆ ರಹಸ್ಯ ಏನು? ರಾಜಕಾರಣಿ ಇವತ್ತು ನಂಗ್ಲಿ ಸ್ಟೇಷನಲ್ಲಿ ಒಂದು ಪ್ರಕರಣ ಆಯಿತು, ಲೋಕಾಯುಕ್ತ ಬಲೆಗೆ ಬಿದ್ರು. ಆ ಲಂಗ್ಲಿ ಸ್ಟೇಷನ್ ಮತ್ತೆ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಹೋಗ್ಬೇಕಾದ್ರೆ 10ರಿಂದ 15 ಲಕ್ಷ ರೂಪಾಯಿ ಯಾರು ಕೊಡ್ಬೇಕಲ್ಲಿ? ಯಾರಿಗೋ ಗೃಹ ಮಂತ್ರಿಗೆ ಕೊಡ್ಬೇಕಾ, ಉಸ್ತುವಾರಿ ಸಚಿವರು ಕೊಡ್ಬೇಕಾ, ಸ್ಥಳೀಯ ಶಾಸಕರು ಕೊಡ್ಬೇಕಾ? ಅದನ್ನ ನಾವು ಅವಲೋಕನ ಮಾಡ್ಕೋಬೇಕಲ್ಲ. ನಾನು ಲಂಚ ಕೊಟ್ಟು ಬಂದು ನಾನು ಭ್ರಷ್ಟಾಚಾರ ಆಗ್ತಾ ಇದ್ದೀನಿ ಅಷ್ಟೇ ಬಿಟ್ಟು ಈ ವ್ಯವಸ್ಥೆ ಇಲ್ಲ, ವ್ಯವಸ್ಥೆ ಸರಿ ಹೋಗ್ತಾ ಇಲ್ಲಲ್ಲ. ವ್ಯವಸ್ಥೆ ನಾವು ಹದಗೆಡಿಸ್ತಾ ಇದೀವಿ. ವ್ಯವಸ್ಥೆ ಸರಿಪಡಿಸುವ ಜವಾಬ್ದಾರಿ ನಾಗರಿಕರು ಪ್ರಾಮಾಣಿಕವಾದ ನಮ್ಮ ಮೇಲೆ ಇದೆ ಹೊರತುನು ಅಲ್ಲಿ ಅಧಿಕಾರಿಗಳ ಮೇಲೆ ಇದ್ರ ಮೇಲೆ ಇಲ್ಲ. ರೈಡ್ ಮಾಡ್ತಾನೆ ಏನಾಗಲ್ಲ. ನಿನ್ನೆ ನಮ್ಮ ಕೋಲಾರ ಲೋಕಾಯುಕ್ತ SP Dhananjay ಅವ್ರ ಬಗ್ಗೆ ಒಬ್ಬ ನಮ್ಮ ಸಾಮಾಜಿಕ ಹೋರಾಟಗಾರರು ಇದು ಮಾಡಿದ್ರು, ಕೋಟ್ಯಾಂತರ ರೂಪಾಯಿ ಆಸ್ತಿ ಅಂತ ಎಲ್ಲಿ ಬಂತು? ಅಲ್ಲ, ಎಲ್ಲಿ ಬಂತು? ಈಗ ನಾವ್ ಯಾರನ್ನ ಇದು ಮಾಡಿದ್ರೆ ಫೋನ್ ಟ್ರಾಪ್ ಮಾಡ್ತಿರಲ್ಲ, ಅಧಿಕಾರಿಗಳನ್ನ ಯಾಕೆ ಟ್ರಾಪ್ ಮಾಡಬಾರ್ದು? ಲೋಕಾಯುಕ್ತರನ್ನ ಯಾಕೆ ಟ್ರಾಪ್ ಮಾಡಬಾರ್ದು? ಅವ್ರಿಗೊಂದು ನ್ಯಾಯ, ನಮ್ಗೊಂದು ನ್ಯಾಯನಾ? ಅದಕ್ಕೆ ಹೇಳ್ತಾ ಇರೋದು, ಇವತ್ತು ಹೈಕೋರ್ಟ್ ಇಲ್ಲ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರನ್ನು ಒಂದು ನೇಮಕ ಮಾಡಿ.